ಕೊಡಗು ವಿಶ್ವವಿದ್ಯಾನಿಲಯವನ್ನು ಮುಚ್ಚಲು ಮುಂದಾಗಿರುವ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಕೊಡಗು ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟದ ಮೊದಲ ಹೆಜ್ಜೆಯಾಗಿ ಶಾಂತಿಯುತವಾಗಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಕರವೇ ಜಿಲ್ಲಾಧ್ಯಕ್ಷ ಕೆಎನ್ ದೀಪಕ್, ವಿಶ್ವವಿದ್ಯಾಲಯ ನಮ್ಮ ಆತ್ಮಗೌರವ, ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳಲು ಯಾವುದೇ ತ್ಯಾಗಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಸಿದ್ಧವಾಗಿದೆ ಎಂದರು. ಜಿಲ್ಲಾ ಉಪಾಧ್ಯಕ್ಷ ಚಂದ್ರು, ಜಿಲ್ಲಾ ಯುವ ಘಟಕದ ಸಂಚಾಲಕ ನಿತನ್ ಮಿಟ್ಟು, ನಗರ ಕಾರ್ಯದರ್ಶಿ ಕೆಪಿ ರವೀಶ್, ಸಹ ಕಾರ್ಯದರ್ಶಿ ದೇವೇಂದ್ರ, ಮೊಹಮ್ಮದ್ ಶಫಿ, ರಾಘು ಕರ್ಕಳ್ಳಿ, ಬಿಎಂ ದಾಮೋದರ, ಜಗನ್ನಾಥ್, ಲೋಕೇಶ್ ಕಂಬಳ್ಳಿ ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇವತ್ತಿಗೂ ಕೂಡ ಪಾಪ ಆ ನೊಂದವರು ಕೋರ್ಟು ಕಚೇರಿ ಅಂತ ಅಲಿತಾ ಇದ್ದಾರೆ. ನಾವು ಅದ್ರ ಬಗ್ಗೆ ಸಭೆ ಮಾಡಿದಾಗ ಅವರು ನಮ್ಮ ಹತ್ರ ತಮ್ಮ ನೋವುಗಳನ್ನ ಹೇಳ್ಕೊಂಡ್ರು. ಇವತ್ತು 14-15 ವರ್ಷದಿಂದ ಅವರು ಆ ಒಂದು ಕೇಸಿಗೆ ಅಲಿತಾ ಇದ್ದಾರೆ. ಇಂಥವ್ರದ್ದು ತ್ಯಾಗಕ್ಕೂ ನಾವು ಬೆಲೆ ಕೊಡಬೇಕು. ಜೊತೆಗೆ ಮತ್ತೊಂದು ಇನ್ನೇನಂತಂದರೆ, ಕಟ್ಟಡಗಳ ವಿಚಾರಕ್ಕೆ ಬಂದರೆ ಇವಾಗ ಬೇಕಾದಂಥ ಎಲ್ಲ ವಿಚಾರಗಳಿಗೂ ಕಟ್ಟಡ ಇದೆ. ಜೊತೆಗೆ ಈಗ MBA ಮತ್ತು MCAಗಳನ್ನೆಲ್ಲ ಪ್ರಾರಂಭ ಮಾಡಬೇಕು ಅಂತೇಳಿ ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ. ದಯವಿಟ್ಟು ತಾವು ದೊಡ್ಡ ಮನಸ್ಸು ಮಾಡಬೇಕು ಈ ವಿಚಾರದಲ್ಲಿ. ಯಾಕೆಂತ ಹೇಳಿದ್ರೆ ಕೊಡಗಿಗೆ ಎಲ್ಲ ರೀತಿಯ ವಿಚಾರಗಳು ಕೈತಪ್ಪಿ ಹೋಗಲಿಕ್ಕೆ ಕೊಡಗಿನ ಜನ ಬಿಡಬಾರ್ದು. ಈ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿ ಕೂಡ ಇದೆ. ಮತ್ತು ಅಲ್ಲಿ ಏನಂದರೆ ಅವರು ವಿಚಾರದ ಆಳವಾಗಿ ಬಂದು ನಮ್ಮ ಕೊಡಗು ವಿವಿನ ಅವರು ನೋಡಿಲ್ಲ ಅಂತ ನನ್ನ ಅಧ್ಯಯನ ಮಾಡಿಲ್ಲ.
ಅಧ್ಯಯನ ಮಾಡಿಲ್ಲ.
ಅಧ್ಯಯನ ಮಾಡದೆ ಇವರು ಒಂದು ಬೇಕಾಪಿಟ್ಟಿ ವರದಿಯನ್ನು ಕೊಟ್ಟಿದ್ದಾರೆ.
ಈಗ 9 ವಿವಿಲಿ ಕೊಡಗು ವಿವಿನೂ ಇದೆಯಾ?
ಕೊಡಗು ವಿವಿನೂ ಇದೆ. ಕಲಬುರಗಿ ಒಂದು ಬಿಟ್ಟು
ಓ,
ಎಲ್ಲ ವಿವಿಗಳಿದೆ.
ಕೂತ್ಕೊಳ್ಳಿ. ಹಾಂ.
ಅಲ್ಲಿ ನಾನಾ ಥರದ ವಿಚಾರಗಳಿದೆ. ಕಟ್ಟಡಗಳ ಸಮಸ್ಯೆಗಳಿರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಜಾಗಗಳ ಭೌಗೋಳಿಕ ವಿಸ್ತೀರ್ಣ, ಒಂದು ಕಾಲೇಜಿಗೆ ಇಷ್ಟು ಬೇಕು ಒಂದು ಜಾಗ ಅಂತದ್ದು ವಿಚಾರ ಇರ್ಬೋದು. ಈ ಎಲ್ಲ ವಿಚಾರದಲ್ಲೂ ನಮಗೆ ಏನು ಸಮಸ್ಯೆ ಇಲ್ಲ. ಈಗ ಅಲ್ಲಿ ಸರ್ಕಾರ ಬಂದು ಹೇಳ್ತಾ ಇರ್ತಕ್ಕಂಥದ್ದು 3 ಕೋಟಿ 30 ಲಕ್ಷ ಹಣ ನಿರ್ವಹಣೆಗೆ ಬೇಕು ಅಂತ. ಎಲ್ಲರೂ ಬರಲಿ.